ನಾವು ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ.
ಈ ಕಡೆ ನೋಡಿ ಅಲ್ಲೇ. ಏ ಮಾಮ್, ಈ ಕಡೆ ನೋಡಿ.
ಕುಮಾರ್ ಅವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತು ಈ- ಈ ಒಂದು ಗ್ರಾಮ ಪಂಚಾಯಿತಿಯ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗೋದ್ರ ಮೂಲಕ.
ಈ ಬಾರಿ ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಅಧಿಕಾರಿಗಳು, ಮುಖಂಡರು ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ದೇವೆ. ಪ್ರತಿ ಗ್ರಾಮ ಪಂಚಾಯಿತಿಗೆ ಹೋಗಿ ನಮ್ಮ ಎಲ್ಲ ಇಲಾಖಾ ಅಧಿಕಾರಿಗಳೊಂದಿಗೆ ಗ್ರಾಮ ಪಂಚಾಯಿತಿಗೆ ಹೋಗಿ ಆ ಪಂಚಾಯಿತಿಯಲ್ಲಿ ರೈತರ ಸಮಸ್ಯೆಗಳು, ಬೇರೆ ಬೇರೆ ಸಮಸ್ಯೆಗಳು, ಏನು ಸೌಲಭ್ಯ ಬಾಕಿ ಇದೆ, ಇವೆಲ್ಲವನ್ನು ಕೂಡ ಪರಿಶೀಲನೆಯನ್ನು ಮಾಡಿ ಮುಂಬರುವ ದಿನಗಳಲ್ಲಿ ನಾವೆಲ್ಲ ಕೂಡ ಯಾವ ರೀತಿಯಾಗಿ ಅಭಿವೃದ್ಧಿ ಕಡೆ ಗಮನವನ್ನು ಕೊಡಬೇಕು, ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ನಾವು ಯಾವ ರೀತಿ ಒತ್ತು ಕೊಡಬೇಕು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಗ್ರಾಮ ಸಭೆಯಲ್ಲಿ ಇವತ್ತೇನು ಮುಂದೆ ಈ ವರ್ಷಕ್ಕೆ ಬರಬೇಕಾದಂಥ ಯೋಜನೆಗಳನ್ನು ಅನುಮೋದನೆ ಮಾಡ್ತಕ್ಕಂಥದ್ದು. ನಮ್ಮ ಮೇಷ್ಟ್ರನ್ನ ಮರ್ತೆ ನಾನು, ನಿರೂಪಣೆ ಭಾಳ ಚೆನ್ನಾಗಿ ಮಾಡ್ತಾ ಇದ್ರು, ಮೇಷ್ಟ್ರದೇ ಮರ್ತೆ ನಾನು. ಪಂಚಾಯಿತಿಯಲ್ಲಿ ಈ ವರ್ಷದಲ್ಲಿ ಯಾವ ಯಾವ ಯೋಜನೆಗಳನ್ನು ಕೈಗೆತ್ತಿಕೊಳ್ಬೇಕು, ಯಾವ ಗ್ರಾಮಗಳಲ್ಲಿ ನರೇಗಾ ಯೋಜನೆ ಆಗ್ಬೋದು, ಸಿಮೆಂಟ್ ರಸ್ತೆಗಳಾಗ್ಬೋದು, ಚರಂಡಿಗಳಾಗ್ಬೋದು, ಆ ಗ್ರಾಮಗಳ ಸಂಪರ್ಕ ರಸ್ತೆಗಳಾಗ್ಬೋದು, ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವಿವತ್ತು ಹೆಚ್ಚಿಗೆ ಒತ್ತು ಕೊಟ್ಟು ನಾವು ಭಾಷಣ ಮಾಡೋದಿಲ್ಲ, ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ನಾನು ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಬಂದಿದ್ದೇವೆ. ಬಹುಶಃ ತಹಶೀಲ್ದಾರ್ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ ತಹಶೀಲ್ದಾರ್ ಅವರು?
ದಿನ ಒಂದು ಸುಳ್ಳು ಹೇಳ್ತಾರಲ್ರಿ, ಕೋರ್ಟ್ ಸಾಹೇಬ್ರು ಮುಖ್ಯವಾದ ಸಭೆ ಬರ್ಬೇಕಪ್ಪ, ನೋಡಿ ಇಶ್ಯೂ ಮಾಡಿ. ಹ್ಮ್ ಮುಖ್ಯವಾದ ಸಭೆ ಅಲ್ಲಪ್ಪ, ಗ್ರಾಮ ಸಭೆ ಅರ್ಥ ಏನ್ರಿ? ಸಮಸ್ಯೆ, ರೆವಿನ್ಯೂ ಸಮಸ್ಯೆಗಳು ಬಂದಾಗ ಯಾರು ಕೇಳ್ಬೇಕ್ರಿ ಅವ್ರ ಪಾಪ? ಸೊ ಹೀಗಾಗಿ ನಿಮ್ಮ ಸಮಸ್ಯೆಗಳು ಇದ್ರು ಕೂಡ ಒಬ್ಬರಾಗಿ ಬಂದು ಹೇಳಿ, ನಾನು ನಮ್ಮ ಅಧಿಕಾರಿಗಳು ನಿಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸ್ತೀನಿ. ಇದಕ್ಕೆ ಮೊದಲು ಇವತ್ತು ಮೊನ್ನೆ ತಾನೇ ಈ ರಸ್ತೆಗೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದರ ಒಟ್ಟಿನಲ್ಲಿ ಇವತ್ತು ಮಾರ್ಕೊಂಡಯ್ಯ ನಾಲ ಏನಿದೆ, ಮೊನ್ನೆ ಬಂದಾಗ ಭಾಳ ನೀರು ಬಿಟ್ವಿ, ಎಲ್ಲೂ ನೀರು ಹರಿದಿಲ್ಲ. ಭಾಳ ಮುಖಂಡರು ಕೇಳಿದರು, ವಿಶೇಷ ವರದರಾಯಣ್ಣ ಕೇಳಿದರು, ಸರ್ ಆ ಕಾಲುವೆ ಸರಿ ಮಾಡಿಸ್ಬೇಕು ಸರ್ ಅಂತ. ಅದಕ್ಕೆ ಇವತ್ತು ಎರಡು ಕೋಟಿ ಮಂಜೂರು ಮಾಡಿಸಿದ್ದೇನೆ. ಸಂಪೂರ್ಣವಾಗಿ ಆ ನಾಲವನ್ನು ದುರಸ್ತು ಮಾಡಿಸಿ ಎಲ್ಲ ಭಾಗದ ಆ ಒಂದು ಸಂಪರ್ಕ ಕಾಲುವೆಗಳಿಗೆ ನೀರು ಹರಿಯುವಂತೆ ಮಾಡೋದಕ್ಕೆ ಮೊನ್ನೆ ನಮ್ಮ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ವಿಶೇಷ ಕಾಳಜಿ ವಹಿಸಿ ಅದನ್ನು ಮಂಜೂರು ಮಾಡಿಸ್ಕೊಟ್ರು. ಎಸ್ಟಿಮೇಟ್ ಆಗ್ತಾ ಇದೆ. ಟೆಂಡರ್ ಆದ ತಕ್ಷಣನೇ ಸಂಪೂರ್ಣ ಕಾಲುವೆಯನ್ನ ದುರಸ್ತಿ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಇದು ನಮ್ಮಗಳ ಜವಾಬ್ದಾರಿ. ಯಾಕಂದ್ರೆ ಜನ ನಮ್ಮನ್ನು ಆಯ್ಕೆ ಮಾಡಿದ ಮೇಲೆ ಆ ಜನರಿಗೆ ಋಣ ತೀರಿಸಬೇಕಾದ್ದು ನಮ್ಮ ಕಾರ್ಯಕ್ರಮ. ಕೆಲವು ಆಗ್ತವೆ, ಕೆಲವು ಸಂದರ್ಭಗಳಲ್ಲಿ ಕೆಲಸ ಮಾಡೋರ್ ಗೌರವ ಸಿಗೋದಿಲ್ಲ, ಏನೂ ಮಾಡಿದ್ರೆ ಗೌರವ ಜಾಸ್ತಿ. ಅದಕ್ಕೆ ನಮ್ಗೇನು ಬೇಸರ ಇಲ್ಲ. ಆದರೆ ಏನು ಏನೇ ಆಗಲಿ ನಮ್ಮ ಧ್ಯೇಯ, ನಮ್ಮ ಉದ್ದೇಶ ಅಭಿವೃದ್ಧಿ ಮಾಡ್ತಕ್ಕಂಥ ಆ ನಿಟ್ಟಿನಲ್ಲಿ ನಾನು ಸದಾಕಾಲ ಕೂಡ ಜನರ ಒಟ್ಟಿಗೆ ಇರ್ತೇನೆ, ಜನರ ಮಧ್ಯೆ ಇರ್ತೇನೆ. ನಿಮ್ಮೆಲ್ಲ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಸದಾಕಾಲ ಕೂಡ ಕಂಕಣಬದ್ಧರಾಗಿರ್ತೇನೆ ಅನ್ನೋ ಮಾತನ್ನು ಹೇಳಿ, ತಾವೆಲ್ಲ ಕೂಡ ತಮ್ಮ ಸಮಸ್ಯೆಗಳನ್ನು ಹೇಳಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಳ್ಳಿಗಳಲ್ಲಿ ವಿವಿಧ ಯೋಜನೆಗಳ ಫಲಾನುಭವಿಗಳನ್ನು ಪಟ್ಟಿ ಮಾಡಿಕೊಂಡು ಈ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವುದೇ ಈ ಗ್ರಾಮ ಸಭೆಯ ಮಹತ್ವದ ಉದ್ದೇಶವಾಗಿರುತ್ತದೆ. ಅದೇ ರೀತಿ ಒಂದು ಸರ್ಕಾರದ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ನಲ್ಲಿ ಈಗ ಎಲ್ಲ ಜಾತಿಯವರಿಗೆ ಒಂದು ಅನ್ಲಿಮಿಟೆಡ್ ನಿವೇಶನಗಳು ಮತ್ತು ಮನೆಗಳನ್ನು ಆನ್ಲೈನಲ್ಲಿ ನಮೂದಿಸೋದಕ್ಕೆ ಅವಕಾಶ ಇದೆ. ಕಳೆದ ಬಾರಿ ಒಂದು ತಿಂಗಳು ಅವಕಾಶ ಕೊಟ್ಟಿದ್ದರು, ಬಟ್ ಇನ್ನೂ ಟೈಮ್ ಬೇಕು ಅಂತ ಕೇಳಿದ್ದಕ್ಕೆ ಈ ತಿಂಗಳ ಮೂವತ್ತನೇ ತಾರೀಕುವರೆಗೂ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಬೂದಿಕೋಟೆ ಎಲ್ಲ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾರ್ಯಾರಿಗೆ ಮನೆ ಇರೋದಿಲ್ವೋ ಹಾಗೂ ನಿವೇಶನ ಇರಲ್ವೋ ಅವರು ತಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ಆ, ತಮ್ಮಲ್ಲಿರ್ತಕ್ಕಂಥ ಒಂದು ಬ್ಯಾಂಕ್ ಖಾತೆ ಒಂದು ಎರಡು ಜೆರಾಕ್ಸನ್ನು ಕೊಟ್ಟಿದ್ದ ಆದಲ್ಲಿ ಆ, ಎರಡೇ ನಿಮಿಷಕ್ಕೆ ನಾವು ಆನ್ಲೈನಲ್ಲಿ ನಮೂದನೆ ಮಾಡ್ಕೊಡ್ತೀವಿ ಗ್ರಾಮ ಪಂಚಾಯತಿಯಲ್ಲಿ. ಸೊ ಇದಕ್ಕೆ ಯಾವುದೇ ರೀತಿ ರೇಷಿಯೋ ಇರೋದಿಲ್ಲ, ಎಲ್ಲರೂ ಸಹ ಎಲಿಜಿಬಲ್ ಆಗಿರ್ತಾರೆ. ಸೊ ಹಂಗಾಗಿ ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದೇ.
ನಮ್ಮ ಎಸ್ ಎನ್ ಸಾಹೇಬರ ವತಿಯಿಂದ ನಮಗೆ ಬೂದಿಕೋಟೆಗೆ ಸುಮಾರು ತೊಂಬತ್ತು ಲಕ್ಷ ಹಾಕಿ ಎರಡು ಬ್ಲ್ಯಾಕ್ ಮೂರು ಬ್ಲ್ಯಾಕ್ಗೆ ಸಿ ಸಿ ರಸ್ತೆ ಹಾಕಿದ್ದಾರೆ. ಒಂದು ಇನ್ನ ಕೇವಲ ಒಂದು ನಲವತ್ತು ಲಕ್ಷ ಹಾಕಿದ್ರೆ ಎಲ್ಲ ಸಂಧಿ, ಯಾವುದೇ ಸಂಧಿ ಇಲ್ದಿರ ಅಭಿವೃದ್ಧಿ ಕೆಲಸ ಮುಗಿಸ್ತೀವಿ. ಮತ್ತೆ ರೋಡ್ ಬೇರೆ ಹಾಕಿದ್ದಾರೆ. ಯಾವುದೇ ಸಮಸ್ಯೆ, ನೀರಿನ ಸಮಸ್ಯೆಗೆ ಎಲ್ಲ ಯಾವುದೇ ಊರಲ್ಲಾಗ್ಲಿ ಯಾವುದು ನೀರಿನ ಸಮಸ್ಯೆ ಬರ್ದಂಗೆ ನೋಡ್ಕೊ ಅಂತ ಹೇಳಿದ್ರು, ಅದನ್ನು ಮಾಡಿದೀವಿ. ಈ ಒಂದು ನಮ್ಮ ಬಡವ ಮಕ್ಕ ಮಕ್ಕಳಿಗೆ ಇನ್ನೂರು ಲಕ್ಷದ ಅನುದಾನದಲ್ಲಿ ಸ್ಕೂಲ್ ಹಾಕಿದ್ದಾರೆ. ಅದು ಇನ್ನೇನು ಕೆಲವೇ ದಿನದಲ್ಲಿ ಉದ್ಘಾಟನೆ ಮಾಡಿಕೊಡ್ತಾರೆ, ಅದು ರೆಡಿ ಆಗಿದೆ. ಈ ಬೂದಿಕೋಟೆಗೆ ಏನೇನು ಬೇಕು ಎಲ್ಲ ಹಾಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಪಂಚಾಯತಿ ವತಿಯಿಂದ, ನಮ್ಮ ಜನಗಳಿಂದ ನಮಗೆ ಅವ್ರಿಗೆ ಧನ್ಯವಾದಗಳಿರ್ಲಿ ಅಂತ ಹೇಳ್ತಾ ಇದ್ದೀನಿ.